Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಪ್ರಿಪೇರ್ ಮಾಡ್ಕೊಬೇಕು, ಹಾಗೆ ಮನೇಲಿ ಏನೇನು ವಸ್ತುಗಳು ಇರಬೇಕು ಇರಬಾರ್ದು. ಸೊ ಹೊಸ್ದಾಗಿ ವರಮಹಾಲಕ್ಷ್ಮಿನ ಕುಂಡಿಸ್ತಾ ಇರುವಂತಹ ಮಹಿಳೆಯರಿಗೆ ನಾನು ಒಂದು ಕೆಲವು ಟಿಪ್ಸ್ ಕೊಡ್ತೀನಿ ಅಂತಲೇ ಹೇಳ್ಬೋದು. ಸೊ ನೀವು ಈಸಿಯಾಗಿ ಈ ರೀತಿಯ ಒಂದು ಸ್ಟ್ಯಾಂಡ್ ತರಿಸ್ಕೊಂಡು ಆರಾಮಾಗಿ ನೀವು ಮಹಾಲಕ್ಷ್ಮಿನ ಮನೆಗೆ ಬರ ಮಾಡ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಹಿತ್ತಾಳೆ ಚಂಬನ್ನು ಯೂಸ್ ಮಾಡಿ ಅಂತ ನಾನು ಎಷ್ಟೋ ಜನಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಬನ್ನಿ ಫ್ರೆಂಡ್ಸ್, ಈಗ ನೀವು ಸೀರೆ ಉಡ್ಸೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದರೆ ನೀವೇನು ಮಾಡ್ತೀರಾ ಅಂದರೆ ರೆಡಿ ಸೀರೆ ಸಿಗ್ತಾ ಇದೆ, ಆರಾಮಾಗಿ ರೆಡಿ ಸೀರೆ ತೊಗೊಂಬಂದು ಉಡಿಸ್ಬೋದು. ಇಲ್ಲ ನಾವು ರೆಡಿ ಸೀರೆ ಉಡ್ಸಲ್ಲ, ನಾರ್ಮಲಾಗಿ ಎಲ್ಲ ರೀತಿ ಸೀರೆ ಉಡಿಸ್ತೀವಿ ಅಂದರೆ ಸೊ ಅವ್ರಿಗೂ ಸಹ ನಾನು ಈ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ನೀವು ಮಾಡಬೇಕು ಅನ್ನೋವಂಥ ಇಚ್ಛೆ ಬಂದರೆ ದಯವಿಟ್ಟು ನಿಧಾನವಾಗಿ ನೋಡಿ, ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಡೆಯವರೆಗೂ ನೋಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸೀರೆನ ಯಾವ ಥರ ನಾವು ಉಡಿಸ್ಬೇಕು ಮಹಾಲಕ್ಷ್ಮಿಗೆ ಅನ್ನೋದನ್ನ ನಿಮಗೆ ಬ್ರೀಫಾಗಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬನ್ನಿ, ನೋಡ್ಕೊಂಡು ಬರ್ತಾ ಇದ್ದೀರಾ ನೀವು, ನಾನು ತೋರಿಸ್ತಾ ಇದ್ದೀನಿ ಪಿಂಕು ಮತ್ತು ಬ್ಲೂ ಕಾಂಬಿನೇಷನ್ ಈ ಸ್ಯಾರಿನ ಎಷ್ಟು ಚೆನ್ನಾಗಿ ಉಡಿಸಿದೀವಿ ನೋಡಿ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಸ್ಯಾರಿಗೆ ಕುಚ್ಚು ಹಾಕ್ಕೊಂಡು ಸೊ ಎಲ್ಲ ರೆಡಿ ಮಾಡಿ ಉಡಿಸ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಸ್ಟು ನೆರಿಗೆ ಪಿನ್ ಮಾಡಿ, ಆಮೇಲೆ ಸೆರಗು ಪಿನ್ ಮಾಡಿ ಮಡಿಕೊಬೇಕು. ಬಟ್ಟೆ ಕ್ಲಿಪ್ಪೆಲ್ಲ ಹಾಕ್ಬಿಟ್ಟು ಮುಂಚೆಗೆ ನಾವೆಲ್ಲ ಪ್ರಿಪ್ರೇಷನ್ ಮಾಡಿ ಮಡಿಕೊಂಡ್ರೆ ಸೊ ಈಸಿಯಾಗಿ ನಾವು ಮಹಾಲಕ್ಷ್ಮಿಗೆ ಸೀರೆನ ಉಡಿಸ್ಬೋದು. ಯಾರ ಸಹಾಯ ಇಲ್ಲದೆ ನಾವೇ ಸ್ವತಃ ಸೀರೆ ಉಡಿಸ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಸಮಯದಲ್ಲಿ ನಾವು ಉಡಿಸ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಹೆದ್ರುಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಒಂದು ದಿವಸದ ಮುಂಚೆನೇ ನೀವು ಸೀರೆ ಎಲ್ಲ ಐರನ್ ಮಾಡಿ ರೆಡಿ ಮಾಡಿಕೊಂಡು ಮಡಿಕೊಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ನಾನು ತೋರಿಸ್ತಾ ಇದ್ದೀನಿ, ಬಟ್ಟೆ ಕ್ಲಿಪ್ನ ನೀವು ಯೂಸ್ ಮಾಡಬೇಕು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ನೀವು ಉಡಿಸ್ಬೋದು, ಯಾರ ಸಹಾಯ ಇಲ್ಲದೇ ನೀವು ತುಂಬ ಚೆನ್ನಾಗಿ ಸ್ಯಾರಿ ಉಡಿಸ್ಬೋದು ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ತೋರಿಸ್ತಾ ಇರೋದು ನೀವು ನೋಡ್ತಾ ಇರ್ಬೋದು. ಸೊ ಸೆರಗೆಲ್ಲ ಪಿನ್ ಮಾಡಿಬಿಟ್ಟು ಫಸ್ಟು ನಾವು ಪಿನ್ನ ಯೂಸ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ನಾವು ಸ್ಯಾರಿಗೆ ಪಿನ್ ಯೂಸ್ ಮಾಡೋದ್ರಿಂದ ಸೊ ಸ್ಯಾರಿ ಅಲ್ಲಲ್ಲಿ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಬಟ್ಟೆ ಪಿನ್ನ ಅಂದರೆ ಬಟ್ಟೆ ಕ್ಲಿಪ್ನ ಯೂಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಆದಷ್ಟು ಮಹಿಳೆಯರಿಗೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅರ್ಜೆಂಟಿಗೆ ನೀವು ಸೊ ಪಿನ್ನ ಯೂಸ್ ಮಾಡ್ಬೋದು, ಆದರೆ ಅದು ತುಂಬ ಸೀರೆ ಹಾಳಾಗುತ್ತೆ. ದಯವಿಟ್ಟು ನೀವು ಬಟ್ಟೆ ಕ್ಲಿಪ್ನ ಯೂಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ತುಂಬ ಭಯ ಬೀಳಬಾರ್ದು, ನಿಧಾನವಾಗಿ ನೀವು ಸೀರೆನ ನಿಧಾನವಾಗಿ ಒಂದೊಂದೇ ಸೆರಗು ರೆಡಿ ಮಾಡಿಕೊಂಡು ನೀವು ಐರನ್ ಮಾಡಿ ಪಿನ್ ಮಾಡಿ. ಭಯ ಬೀಳೋ ಆತಂಕ ಇರೋದಿಲ್ಲ ಈ ವಿಷಯದಲ್ಲಿ, ಯಾಕಂದರೆ ನಾವು ಒಂದೆರಡು ದಿನ ಮುಂಚೆಗೆ ರೆಡಿ ಮಾಡಿ ಮಡಿಕೊಂಡ್ಬಿಡ್ಬೇಕು. ಹಾಗೆ ಮತ್ತೆ ಬನ್ನಿ ಫ್ರೆಂಡ್ಸ್, ನಾನು ಯಾವ ರೀತಿ ರೆಡಿ ಮಾಡೋದು ಅಂದರೆ ಹೆಂಗೆ ಸರ ಎಲ್ಲ ಹಾಕ್ಬಿಟ್ಟು ಯಾವ ರೀತಿ ರೆಡಿ ಮಾಡಿ ಕಡೆಯದಾಗಿ ಸೊ ಔಟ್ಲುಕ್ಕು ನಮ್ಮ ಮಹಾಲಕ್ಷ್ಮಿದು ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ಸಹ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಸಹ ಸೀರೆ ಡ್ರ್ಯಾಪಿಂಗಲ್ಲಿ ಬಟ್ಟೆ ಕ್ಲಿಪ್ಪೇ ಯೂಸ್ ಮಾಡಿದ್ದಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಈ ರೀತಿ ಔಟ್ಲುಕ್ ನಿಮ್ಮ ಮನಸ್ಸಲ್ಲಿ ಇರಬೇಕು, ನಾವು ಈ ರೀತಿ ಮಾಡಬೇಕು ಅನ್ನೋದು ಮುಂಚೆಗೆ ನೀವು ಮನಸ್ಸಲ್ಲಿ ಪ್ರಿಪೇರ್ ಮಾಡಿಕೊಂಡ್ರೆ ಆ ರೀತಿ ನೀವು ಆರಾಮಾಗೆ ನೀವು ರೆಡಿ ಮಾಡ್ಬೋದು ಅಂತಲೇ ಹೇಳ್ತೀನಿ. ಹಾಗೆ ಸೀರೆ ಬಂದು ಕಲ್ಲರು ಸೊ ಎಲ್ಲರಿಗೂ ಸಹ ನಾನು ಹಸಿರು ಬಣ್ಣನ ಅಂದರೆ ಹಸಿರು ಬಣ್ಣ ಸೀರೆ ಉಡಿಸಿ ಅಂತಲೇ ಆದಷ್ಟು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಹಾಲಕ್ಷ್ಮಿಗೆ ಹಸಿರು ಬಣ್ಣ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನೀವು ಹಸಿರು ಬಣ್ಣದ ಸೀರೆ ಬಳೆ ಯೂಸ್ ಮಾಡಿ. ಹಾಗೆ ಬರುವಂತಹ ಮುತ್ತೈದೆಯರಿಗೆ ಯಾವ ರೀತಿ ಬಾಗ್ನ ಕೊಡೋದು ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯ ಒಂದು ಬ್ಲೌಸ್ ಪೀಸು ಮತ್ತು ಎರಡು ಬಳೆ, ಅರಿಶಿನ ಕುಂಕುಮ, ಕೈಗೆ ಕಟ್ಟುವ ಒಂದು ಅರಿಶಿಣದ ದಾರ ಮತ್ತು ಒಂದು ವಿಳೆದೆಲೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗೆ ಬನ್ನಿ, ನಮ್ಮ ಮನೇಲಿ ಮುಕ್ಕೋಡ ಇಲ್ಲ ಅನ್ನೋರು ಸೊ ಕಾಯಿಗೆ ಯಾವ ರೀತಿ ಅಲಂಕಾರ ಮಾಡೋದನ್ನ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯ ಒಂದು ಕಾಪಿ ಸೋಸೋದನ್ನ ತೊಗೊಂಬಿಟ್ಟು ಅರಿಶಿಣನ ನಾವು ಜರಡೆ ರೀತಿಯಲ್ಲಿ ಹಿಡಿದ್ರೆ ಸೊ ಇನ್ನೂ ಪುಡಿಯಾಗಿ ಬರುತ್ತೆ. ಆಗ ಫುಲ್ಲು ಮೆಲ್ಟಾಗಿ ಕಾಯಿ ತುಂಬ ಅರಿಶಿನ ಎಲ್ಲ ತುಂಬ ಮೆಲ್ಟಾಗಿ ತುಂಬ ಬ್ರೀಫಾಗಿ ಕುತ್ಕೊಳ್ಳುತ್ತೆ. ಆನಂತರ ಒಂದು ಎಲೆ ತಗೊಂಡು ಅದನ್ನು ನಾವು ಸೊ ಬಟ್ಟು ಮತ್ತು ಹಣೆ ಬಟ್ಟು ಥರ ಅದರಲ್ಲಿ ಶೇಪ್ ಮಾಡಿ ಪೆನ್ನಲ್ಲಿ ಬರ್ಕೊಂಡು ಆನಂತರ ನಾವು ಸಿಸರ್ ತಗೊಂಡು ಕಟ್ ಮಾಡಿಬಿಟ್ಟು ಅದನ್ನು ಪೇಸ್ಟ್ ಮಾಡಬೇಕು. ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಸೊ ವರಲಕ್ಷ್ಮಿ ಹಬ್ಬಕ್ಕೆ ಹೊಸ ಹೊಸ ಫ್ಲವರ್ ಮನೆ ಮುಂದೆ ಹಾಕಬೇಕು. ಮೇಯ್ನು ನಮ್ಮ ಮನೆ ಬಾಗಿಲು ತೋರಣನೇ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ತುಂಬ ಕಡಿಮೆ ಬೆಲೆಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ತುಂಬ ಚೆಕ್ ಮಾಡಿ ಎಷ್ಟೋ ಜನ ಇದರಲ್ಲಿ ನಾನು ಚೆಕ್ ಮಾಡಿಬಿಟ್ಟು ನಾನು ಇವ್ರನ್ನ ಒಂದು ಕಾಂಟ್ಯಾಕ್ಟ್ ನಂಬರ್ನ ಚೂಸ್ ಮಾಡಿದ್ದೀನಿ. ಸೊ ಇವ್ರ ಹತ್ರ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಫ್ರೆಂಡ್ಸ್. ನೀವು ಎಲ್ಲೂ ಹೋಗಬೇಡಿ, ಇವ್ರ ಹತ್ರ ಹೋದರೆ ನೀವು ಬಾಗ್ಲಿಗೆ ತೋರಣ ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಬ್ರೀಫಾಗಿರೋದೇ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇಂತಹ ತೋರಣಗಳು ನೀವೆಲ್ಲೂ ನೋಡೇ ಇರಲ್ಲ, ಅಷ್ಟು ಚೆನ್ನಾಗಿರೋ ತೋರಣಗಳು ಸಿಗ್ತಾ ಇದ್ದಾವೆ. ದಯವಿಟ್ಟು ನೀವು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ಸೊ ಇವ್ರ ಹತ್ರಕ್ಕೆ ನೀವು ಹೋಗಿ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಆರಾಮಾಗಿ ಪರ್ಚೇಸ್ ಮಾಡಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸೊ ನನಗೆ ಸಪೋರ್ಟ್ ಮಾಡಿ. ಸೊ ನನ್ನ ವಿಡಿಯೋ ಸದಾ ನೋಡ್ತಾ ಇರಿ. Take care, bye.